Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ ಪೂರ್ಣಾಂಕಗಳು ಅದರಲ್ಲಿನ 1.2ರ ಪ್ರಶ್ನೋತ್ತರಗಳನ್ನು ನೋಡುವ. ಪರಿವರ್ತನೆಯ ಗುಣ ಅಂದ್ರೆ ಮಕ್ಕಳೇ ಅದು ಹೇಗಿರುತ್ತೆ ಅಂದರೆ ಎ ಪ್ಲಸ್ ಬಿ ಸಮ ಬಿ ಪ್ಲಸ್ ಎ ರೂಪದಲ್ಲಿರುತ್ತೆ. ಅಂದರೆ ಉದಾಹರಣೆಗೆ 2 ಕೂಡಿಸು 3 ಸಮ 3 ಕೂಡಿಸು 2. 2 ಕೂಡಿಸು 3 ಎಷ್ಟಾಗತ್ತೆ? 5 ಅಲ್ವಾ? ಹಾಗೆ 3 ಕೂಡಿಸು 2 ಸಮ 5. ಇದನ್ನು ಸಂಕಲನದ ಪರಿವರ್ತನೆಯ ಗುಣ ಅಂತ ಕರೀತಾರೆ. A plus bracket B plus C bracket close ಸಮ bracket A plus B bracket close plus C. ಇದು ಹೇಗಿರುತ್ತಂದ್ರೆ ಮಕ್ಕಳೇ 2 ಕೂಡಿಸು 3 ಕೂಡಿಸು 4 ಸಮ 2 ಕೂಡಿಸು 3 ಬ್ರ್ಯಾಕೆಟ್ ಕೂಡಿಸು 4. ಇಲ್ಲಿ 3 ಕೂಡಿಸು 4 7, 7 ಕೂಡಿಸು 2 9. ಹಾಗೆ ಇಲ್ಲಿ ನೋಡಿ 2 ಕೂಡಿಸು 3 5, 5 ಕೂಡಿಸು 4 ಸಮ 9. ಇದು ಸಂಕಲನದ ಸಹವರ್ತನೀಯ ಗುಣವನ್ನು ಪ್ರತಿನಿಧಿಸ್ತದೆ. ಇನ್ನು ನೋಡಿ ಸಂಕಲನದ ಅನನ್ಯತಾಂಶ. ಸಂಕಲನದ ಅನನ್ಯತಾಂಶ ಯಾವುದು? 0. ಎ ಪ್ಲಸ್ 0 is equal to A, 0 plus A ಅಂದ್ರೂ ಎ. ಇದು ಸಂಕಲನದ ಅನನ್ಯತಾಂಶ. ಅಭ್ಯಾಸ 1.2ರ ಪ್ರಶ್ನೋತ್ತರಗಳನ್ನು ನೋಡುವ. ಮೊದಲನೇದು ನೋಡಿ, ಎ ಮೊತ್ತವು -7 ಆಗಿರಬೇಕು. ಹಾಗಾದರೆ ಯಾವ ಎರಡು ಪೂರ್ಣಾಂಕಗಳನ್ನು ಇಲ್ಲಿ ಪ್ರತಿನಿಧಿಸುವ? ಒಂದು -8, ಇನ್ನೊಂದು +1. ಎರಡೂ ವಿರುದ್ಧ ಚಿಹ್ನೆಯಲ್ಲಿದೆ. ಹಾಗಾಗಿ -8 ಕೂಡಿಸು 1 ಸಮ -7, ದೊಡ್ಡ ಅಂಕಿಯ ಚಿಹ್ನೆ ಮೈನಸ್ ಮೈನಸ್ 7 ಆಯಿತಾ. ಎರಡನೇದು ನೋಡಿ, ವ್ಯತ್ಯಾಸ 10 ಬರಬೇಕು, ಕಳೆದಾಗ 10 ಬರಬೇಕು. ಹಾಗಾದರೆ ಯಾವ ಎರಡು ಪೂರ್ಣಾಂಕ ಆಗತ್ತೆ ನೋಡಿ, -20 ಕಳೆ -10, -20 ಮೈನಸ್ ಗುಣಿಸು ಮೈನಸ್ ಪ್ಲಸ್ 10 ಎಷ್ಟಾಯಿತು? -10 ಉತ್ತರ ಬಂತು. C1 ನೋಡಿ, ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ. ವ್ಯತ್ಯಾಸ ಎಷ್ಟು ಸಿಗ್ಬೇಕು ನಮಗೆ? 0 ಸಿಗಬೇಕಲ್ವಾ? ಹಾಗಾದರೆ ಅದು ಒಂದು ಜೊತೆ ಪೂರ್ಣಾಂಕ ಯಾವುದಂದರೆ -3 ಮೈನಸ್ ಮೈನಸ್ 3. ನೋಡಿ -3 ಮೈನಸ್ ಗುಣಿಸು ಮೈನಸ್ ಪ್ಲಸ್ 3. ಹಾಗಾದರೆ -3 ಮತ್ತು ಪ್ಲಸ್ 3ರ ಮೊತ್ತ ಎಷ್ಟು ಬರುತ್ತೆ? 0 ಬರುತ್ತೆ. ಹಾಗಾದರೆ ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕ ಯಾವುದಲ್ಲ? -3 ಮತ್ತು +3, ಅಥವಾ ಇಲ್ಲಿ -2 +2 ಯಾವ್ದು ಬೇಕಾದರೂ ಬರಿಬಹುದು. ನೋಡಿ, ವ್ಯತ್ಯಾಸ 8 ಆಗುವಂತೆ, ಅಂದರೆ ಕಳೆದಾಗ ಏನು ಬರಬೇಕು? 8 ಬರಬೇಕು. ಅಂತಹ ಒಂದು ಜೊತೆ ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ಇಲ್ಲಿ ಡೆಫಿನೆಟ್ ಆಗಿ ಯಾವುದನ್ನೇ ಬರಿಬೇಕು ನಾವು? ಋಣ ಪೂರ್ಣಾಂಕವನ್ನೇ ಬರಿಬೇಕು. ನೋಡಿ, -5 ವ್ಯತ್ಯಾಸ 5 ಅಲ್ವಾ, ಅಂದರೆ ಕಳಿಬೇಕು. -5 ಕಳೆ -13. ನೋಡಿ, -5 ಮೈನಸ್ ಗುಣಿಸು ಮೈನಸ್ ಪ್ಲಸ್ 13. ವಿರುದ್ಧ ಚಿಹ್ನೆಗಳಿದ್ದಾಗ ಏನು ಮಾಡಬೇಕು? ಕಳಿಬೇಕು. ವ್ಯತ್ಯಾಸಿಸುವ 13ರಲ್ಲಿ 5 ಕಳೆದಾಗ 8 ಉತ್ತರ ಬರುತ್ತೆ. ದೊಡ್ಡ ಅಂಕಿಯ ಚಿಹ್ನೆ ಯಾವುದು? ಪ್ಲಸ್ ಅಲ್ವಾ? ಹಾಗಾದರೆ ಉತ್ತರ +8.
B1 ನೋಡಿ, ಮೊತ್ತ -5 ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತೊಂದು ಧನ ಪೂರ್ಣಾಂಕವನ್ನು ಬರೆಯಿರಿ. ಮೊತ್ತ ಎಷ್ಟು ಸಿಗಬೇಕು ನಮಗೆ? -5 ಸಿಗಬೇಕು. ನೋಡಿ C1, ವ್ಯತ್ಯಾಸ ಎಷ್ಟು ಸಿಗ್ಬೇಕು ನಮಗೆ? -3 ಸಿಗಬೇಕು. ಹಾಗಾಗಿ -10 ಕಳೆ ಅಂದರೆ ವ್ಯತ್ಯಾಸಿಸುವುದಲ್ವಾ, ಕಳೆ -7. ನೋಡಿ -10 ಮೈನಸ್ ಗುಣಿಸು ಮೈನಸ್ ಪ್ಲಸ್ 7. ಹಾಗಾದರೆ ಒಂದು ಋಣ ಪೂರ್ಣಾಂಕ ಆಯಿತು, ಮತ್ತೊಂದು ಧನ ಪೂರ್ಣಾಂಕ ಆಯಿತು. ಇದೆರಡನ್ನು ವ್ಯತ್ಯಾಸಿಸುವ, ಯಾಕೆಂದರೆ ಎರಡು ವಿರುದ್ಧ ಚಿಹ್ನೆಗಳಿವೆ. ಹಾಗಾಗಿ 10ರಲ್ಲಿ 7 ಕಳೆದ್ರೆ 3, ದೊಡ್ಡ ಅಂಕಿ ಚಿಹ್ನೆ ಯಾವುದು? ಮೈನಸ್. ಉತ್ತರ ಬಂತಲ್ವಾ? ವ್ಯತ್ಯಾಸ ಮಾಡಿದಾಗ -3 ಬಂತು. ಹಾಗಾದರೆ ಅದು ಯಾವುದೆಲ್ಲ ಪೂರ್ಣಾಂಕ? ಒಂದು -10 ಮತ್ತೊಂದು +7. ಮೂರನೇದು ನೋಡಿ, ಮೂರನೇದು ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ 3 ಸುತ್ತುಗಳಲ್ಲಿ ಎ ತಂಡವು -40, 10, 0 ಅಂಕಗಳನ್ನು ಮತ್ತು ಬಿ ತಂಡವು 10, 0, -40 ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ? ಮಕ್ಕಳೇ, ನಾವು ಯಾವುದೇ ಕ್ರಮದಲ್ಲಾದರೂ ಸರಿಯೇ ಪೂರ್ಣಾಂಕಗಳ ಸಂಕಲನವನ್ನು ನಾವು ಮಾಡಬಹುದು. ಹಾಗಾದರೆ ಯಾವ ತಂಡ ಹೆಚ್ಚು ಗಳಿಸಿತು ನೋಡುವ. ಮೊದಲಿಗೆ 10, -30, -30, 0, -30 ಉತ್ತರ ಬಂತು. ಯಾವ ತಂಡದಲ್ಲಿ? ತಂಡ ಎ ಅಲ್ಲಿ ಎಷ್ಟು ಉತ್ತರ ಬಂತು? -30 ಬಂತು. ಈಗ ನೋಡಿ, 10 ಕೂಡಿಸು 0 10, -40, 10 ಕಳೆ -40 ಎಷ್ಟಾಯಿತು? -30 ಆಯಿತು. ಹಾಗಾದರೆ ಯಾವ ತಂಡ ಹೆಚ್ಚು ಅಂಕ ಗಳಿಸಿತು? ಎರಡೂ ತಂಡಗಳು ಒಂದೇ ಸಮವಾದ ಅಂಕವನ್ನು ಗಳಿಸಿದವು. ನಾಲ್ಕನೇ ನೋಡಿ, ಮುಂದಿನ ಹೇಳಿಕೆಗಳು ಸರಿ ಹೊಂದುವಂತೆ ಖಾಲಿ ಸ್ಥಳಗಳನ್ನು ಭರ್ತಿ ಮಾಡಿ. -5 ಪ್ಲಸ್ -8 ಸಮ -8 ಪ್ಲಸ್ -5 ಸಂಖ್ಯೆಗಳ ಪರಿವರ್ತನೆಯ ಗುಣವನ್ನು ಪ್ರತಿನಿಧಿಸುತ್ತದೆ. ಎರಡನೇದು ನೋಡಿ, -53 ಪ್ಲಸ್ ಎಷ್ಟನ್ನು ಹಾಕಿದಾಗ ಇಲ್ಲಿ ಸಮ -53 ಬರುತ್ತೆ, 0 ಹಾಕಿದಾಗ ಇದು ಅನನ್ಯತಾಂಶ ಗುಣ. ಓಕೆ, ಮೂರನೇದು 17 ಪ್ಲಸ್ ಎಷ್ಟು ಹಾಕಿದಾಗ 0 ಉತ್ತರ ಬರುತ್ತೆ? 17 ಮೈನಸ್ 17 ಹಾಕಿದಾಗ ಇಲ್ಲಿ ಪ್ಲಸ್ 17 ಇದೆ, ಇಲ್ಲಿ -17, ಎರಡನ್ನು ಕಳೆದಾಗ ನಮ್ಗೆ ಎಷ್ಟು ಉತ್ತರ ಬರುತ್ತೆ? 0 ಉತ್ತರ ಬರುತ್ತೆ. ನೆಕ್ಸ್ಟ್ ನೋಡಿ, ನಾಲ್ಕನೇದು ಈಚೆಗೆ ಯಾವ್ದು ಉಳಿದಿದೆ? ಇಲ್ಲಿ ನೋಡಿ, 13 ಬ್ರ್ಯಾಕೆಟ್ -12 ಪ್ಲಸ್ -7 ಯಾವ್ದು ಉಳಿತು ನಮ್ಗೆ? ಹಾಗಾದರೆ -7 ಉಳಿತು. ಇದು ಸಂಖ್ಯೆಗಳ ಸಹವರ್ತನೀಯ ಗುಣವನ್ನು ಪ್ರತಿನಿಧಿಸ್ತದೆ. ನೆಕ್ಸ್ಟ್ ನೋಡಿ, -4 ಪ್ಲಸ್ 15 ಪ್ಲಸ್ -3, -4 ಪ್ಲಸ್ 15 ಸ್ಕ್ವೇರ್ ಬ್ರ್ಯಾಕೆಟಲ್ಲಿ ಹಾಕಿದರೆ ಯಾವ್ದು ಉಳಿತು? -3 ಉಳಿತು. 1.2ರ ಅಭ್ಯಾಸದ ಲೆಕ್ಕಗಳು. Thank you.